ಮತ್ತೊಂದು ವಿಡಿಯೋಕ್ಕೆ ಸ್ವಾಗತ. ನೋಡಿ ಎಸ್, ಇದು ಬಂದ್ಬಿಟ್ಟು ಕುಣಿಗಲ್ ಟು ಹುಬ್ಬಳ್ಳಿ ನೋಡಿ ಗಾಡಿ. ಕುಣಿಗಲ್ ಡಿಪೋ ಆಪ್ರೇಟ್ ಮಾಡ್ತಾ ಇರೋದು. BS6 ಗಾಡಿ, ಟಾಟಾ ಗಾಡಿ. ಎಷ್ಟು ಜನ ಇದ್ದಾರೆ ನೋಡಿ ಗೈಸ್, ಸ್ಕೂಲ್ ಹುಡುಗರು. ಮತ್ತು ನೋಡಿ ಹುಬ್ಬಳ್ಳಿ ಶಿವಮೊಗ್ಗ, ಶಿವಮೊಗ್ಗ ಡಿಪೋ ಆಪ್ರೇಟ್ ಮಾಡ್ತಾರೆ ಗಾಡಿ ನೋಡಿ. BS3 front door. ಬನ್ನಿ, ಇಲ್ಲಿ ಲಾಂಗ್ ರೂಟ್ ಗಾಡಿ ಯಾವ ಬಂದಿದೆ ಅಂತ ನೋಡೋಣ ಬನ್ನಿ ಗೈಸ್. ನೋಡಿ ಇಲ್ಲಿ ಒಂದು ಕಾಣಿಸ್ತಿದೆ ವಾಯುವ್ಯ ಗಾಡಿ, Hubballi Ranebennur, Ranebennur Hubballi first depot operate ಮಾಡ್ತಾರೆ ನೋಡಿ. ಫ್ರಂಟ್ ಡೋರ್ ಮಾಡಿದ್ದಾರೆ BS3 ಗಾಡಿನ. ಅಶ್ವಮೇಧ ಒಂದು ಗಾಡಿ ಇದೆ ನೋಡಿ. ಶಿವಮೊಗ್ಗ ಶಿಕಾರಿಪುರ ರಾಣೆಬೆನ್ನೂರು ನಾನ್ ಸ್ಟಾಪ್ ಗಾಡಿ ನೋಡಿ. ಶಿಕಾರಿಪುರ ಡಿಪೋ ಆಪ್ರೇಟ್ ಮಾಡ್ತಾರೆ ಗಾಡಿ ಅಶ್ವಮೇಧ. ನೋಡಿ ಎಷ್ಟು ಜನ ಇದ್ದಾರೆ ನೋಡಿ ಗೈಸ್. ಆಲ್ಮೋಸ್ಟ್ KSRTC ಗಾಡಿ ವಾಯುವ್ಯ ಗಾಡಿನೇ ಜಾಸ್ತಿ ಇಲ್ಲಿ ನೋಡಿ. ಅಲ್ಲೇ ತೋರಿಸಿದ್ನಲ್ಲ ನೋಡಿ. ಹುಬ್ಬಳ್ಳಿ ಶಿವಮೊಗ್ಗ ವಾಯು ಬಂದ್ಬಿಟ್ಟು ಹಾವೇರಿ ರಾಣೆಬೆನ್ನೂರು ಹರಿಹರ ಹೊನ್ನಳ್ಳಿ ಶಿವಮೊಗ್ಗ, ಹೊನ್ನಳ್ಳಿ ಡಿಪೋ ಆಪ್ರೇಟ್ ಮಾಡ್ತಿರೋ ಗಾಡಿ. ಅಲ್ಲಿ ಒಂದು ನೋಡಿ ರೂರಲ್ ಗಾಡಿ ಬಂತು ನೋಡಿ. ಯಾವುದು ಗುರು ಬೋರ್ಡು? ಯಲ್ಲಾಪುರ ಕಾಣಿಸುತ್ತೆ. ರೂರಲ್ ಯಲ್ಲಾಪುರ ಅನ್ನೋದು ಬರ್ತಾ ಇಲ್ಲ ಬೇಗ. ಯಲ್ಲಾಪುರ್ ಹನುಮಪುರ ವಾಯುವ್ಯ ವಾಹಿನಿ ನೋಡಿ. ರಾಣೆಬೆನ್ನೂರು ಬಸ್ ಸ್ಟ್ಯಾಂಡ್ ಆ ಥರ ಇದೆ ನೋಡಿ. ಅಲ್ಲೊಂದು ಬರ್ತಿದೆ ನೋಡಿ ಗಾಡಿ ಇವಾಗ. ಜನ ಜಾಸ್ತಿ ಇದ್ದಾರೆ ಗುರು, ಲಾಕ್ ಮಾಡೋಕ್ಕೆ ಆಗ್ತಾ ಇಲ್ಲ, ಡಿಸ್ಟರ್ಬೆನ್ಸ್ ಆಗ್ತಿದೆ.
ಹಾಂ. ಇಲ್ಲ.
ರಾಣೆಬೆನ್ನೂರು ದಾವಣಗೆರೆ ರಾಣೆಬೆನ್ನೂರು ಡಿಪೋ ಆಪ್ರೇಟ್ ಮಾಡ್ತಾರೆ ಗಾಡಿ ನೋಡಿ.
ಹಾಂ.
ಇದನ್ನು ಫ್ರಂಟ್ ಡೋರೇ ಮಾಡಿದ್ದಾರೆ
ಹ್ಞೂ. ಹ್ಞೂ.
ನೋಡಿ. ಇದು ಕುಣಿಗಲ್ ಹೊಡ್ತಾ ಇದೆ ನೋಡಿ ಗಾಡಿ. ಒಂದು BS6 ಗಾಡಿ ಬಂದಿದೆ ನೋಡಿ.
ಹ್ಞೂ.
ಇಲ್ಲೊಂದು ಹೋಗ್ತಿದೆ KSRTC ಗಾಡಿ ಹುಬ್ಬಳ್ಳಿ ಶಿವಮೊಗ್ಗ.
ಹ್ಞೂ.
ಅದೇ ತೋರಿಸ್ತೀನಲ್ಲ 190 ಡಿಪೋ, ಅದೇ ಗಾಡಿ ನೋಡಿ.
ಎಲ್ಲಿಗೆ?
ಹೈದರಾಬಾದ್ ಗಾಡಿ ನಿಂತಿದೆ ನೋಡಿ ಇಲ್ಲಿ,
ಹುಬ್ಳಿ ಗಾಡಿ ಹಾಕ್ಯಾರಪ್ಪ ಏನಾರ.
ಹಿರೇಕೆರೂರು ಹೈದರಾಬಾದ್. ವಾಯು ಬಂದ್ಬಿಟ್ಟು ರಾಣೆಬೆನ್ನೂರು ಹೊಸಪೇಟೆ ಗಂಗಾವತಿ ಸಿನ್ನೂರು ರಾಯಚೂರು ಮಹಬೂಬ್ ನಗರ್ ಹೈದರಾಬಾದ್. ರಾಣೆಬೆನ್ನೂರು ಡಿಪೋ ಆಪ್ರೇಟ್ ಮಾಡ್ತಾರೆ ಗಾಡಿ.
ನೋಡಿ, ಅಲ್ಲಿ ಒಂದು BS4 ಗಾಡಿ ಬಂತು ನೋಡಿ. ಓ, ಗಜೇಂದ್ರ ಗಾಡಿ ಗಾಡಿನ ಅದೇ ಥರ ಕಾಣಿಸ್ತೈತೆ. ಬರಲಿ ನೋಡೋಣ ಮೂಡ್ ಹೇಗಿದೆ ಅಂತ. ಬರ್ತಾ ಇಲ್ಲ ಗುರು ಗಾಡಿ, ಬೇಗ ಬೇಕು. ಓ, ಹುಬ್ಬಳ್ಳಿ ಬೆಂಗಳೂರು ಗದಗ ಡಿಪೋ ಆಪ್ರೇಟ್ ಮಾಡ್ತಿರೋದು ನೋಡಿ. ಇಲ್ಲೊಂದು ಬಂತು ನೋಡಿ, ಹಾವೇರಿ, ರಾಣೆಬೆನ್ನೂರು ಹಾವೇರಿ, ಹಾವೇರಿ ಡಿಪೋ ಆಪ್ರೇಟ್ ಮಾಡ್ತಿರೋ ಗಾಡಿ ನೋಡಿ. ಮೊದಲು ಇದು ಬಂದ್ಬಿಟ್ಟು ಹುಬ್ಬಳ್ಳಿ ಬೆಂಗಳೂರು. ಇದು ಬಂದ್ಬಿಟ್ಟು ಮೊದಲು ಕಲಬುರಗಿ ಓಡ್ತಿತ್ತು ನೋಡಿ ಗಾಡಿ. ಕಾಣಿಸ್ತಿದೆಯಲ್ಲ ಒಂದು ಐಚರೆ ಗಾಡಿ ನೋಡಿ. ಇದು ಬೋರ್ಡ್ ಇಲ್ಲ ಗುರು, ರಾಣೆಬೆನ್ನೂರು ಡಿಪೋ ಆಪ್ರೇಟ್ ಮಾಡ್ತಿರೋದು. ಬೋರ್ಡ್ ಇಲ್ಲ ಅಣ್ಣ ಜಾಸ್ತಿ ಗುರು ಇಲ್ಲಿ. ಓಸು ಫ್ರಂಟ್ ಡೋರೇ ಮಾಡಿದ್ದಾರೆ ಗುರು, ಅದೇ ಒಂದು ಬೇಸರ ವಿಷಯ. ಎಲ್ಲ ಫ್ರಂಟ್ ಡೋರೇ ತರಿಸ್ತಿದ್ರು ಗಾಡಿಗಳನ್ನು, ಮತ್ತೆ ಇವರು ಫ್ರಂಟ್ ಡೋರ್ ಮಾಡಿಸ್ತಾರೆ. ಲಾಂಗ್ ರೈಡರ್ ಗಾಡಿ ಅವ್ರಿಗೆ ಮಾಡ್ತಾ ಇರ್ಬೋದು, ನಿದ್ದೆ ಆಗಲ್ಲ ಅವ್ರಿಗೆ ಸರಿ ಫ್ರಂಟ್ ಡೋರ್ ಆದರೆ. ನೋಡಿ ಐಚರ್ ಗಾಡಿ ಇದು, K 27 FF 685 ಗಾಡಿ ನಂಬರ್ ಬಂದ್ಬಿಟ್ಟು.
ಇಲ್ಲ.
ಇಲ್ಲೊಂದು ರಾಣೆಬೆನ್ನೂರು ಡಿಪೋ ಆಪ್ರೇಟ್ ಮಾಡ್ತಿರೋದನ್ನು. ಇಲ್ಲೊಂದು ರೂರಲ್ ಗಾಡಿ, ಹಳೆ ರೂಟ್ ಹೋಗೋದು ನೋಡಿ ಗಾಡಿ ಇದು. ರಾಣೆಬೆನ್ನೂರು ಉಕ್ಕಡಗಿ. ನೋಡಿ, ಹುಬ್ಬಳ್ಳಿ ಮಡಿಕೇರಿ, ವೈಕುಂಠ ಶಿವಮೊಗ್ಗ ಹಾಸನ್ ಮಡಿಕೇರಿ, ಮಡಿಕೇರಿ ಡಿಪೋ ಆಪ್ರೇಟ್ ಮಾಡ್ತಿರೋ ಗಾಡಿ, ಲಾಂಗ್ ರೈಡರ್. ಇದು ರಾಣೆಬೆನ್ನೂರು ಡಿಪೋನೇ. ಇಲ್ಲೊಂದಿದೆ ಒಂದು ಗಾಡಿ ಇದೆ ಗುರು, ಅದು ಬಂದ್ಬಿಟ್ಟು ರಾಣೆಬೆನ್ನೂರು ಯಾದಗಿರಿ. ಅದು ಟೈಮಿಂಗ್ ಹೇಳಿ ಗುರು, ಯಾರು ಗೊತ್ತಿದ್ರೆ ಕೇಸ್ ಟೈಮಿಂಗ್ ಹೇಳಿ. ಯಲ್ಲಾಪುರ್ ಹನುಮಾಪುರ. ನೋಡಿ, ಮಂತ್ರಾಲಯ ಟು ಬ್ಯಾಡಗಿ ಇಂಟರ್ಸ್ಟೇಟ್ ಗಾಡಿ ನೋಡಿ. ಅದು ಬಂದ್ಬಿಟ್ಟು ಬಳ್ಳಾರಿ ಹೊಸಪೇಟೆ, ಯಾವ ರೂಟ್ ಇದು, ಯಾವ ರೂಟಲ್ಲಿ ಬರುತ್ತೆ.
ಭದ್ರಾವತಿ, ಮಂತ್ರಾಲಯ ಬಂದ್ಬಿಟ್ಟು ಬಳ್ಳಾರಿ, ಕೂಡ್ಲಿಗಿ, ಸಂಡೂರು, ಹರಿಹರ. ಎಷ್ಟು ಜನ ಇದ್ದಾರೆ ನೋಡಿ. ಸ್ಟೂಡೆಂಟ್ಗಳನ್ನೇ ಜಾಸ್ತಿ ಕಾಣ್ತಿದ್ದಾರೆ ಇಲ್ಲಿ. ಈಗ ಸ್ಕೂಲ್ ಬಿಡೋ ಟೈಮಲ್ಲಿ ಜನನೇ ಇರ್ತಾರೆ ಜಾಸ್ತಿ. ನೋಡಿ, ಇಲ್ಲಿ ಗೋಲ್ ಗಾಡಿ ಕಾಣಿಸ್ತಿದೆ.